ಮೊದಲನೇದಾಗಿ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ವರ್ಷದ ಅಷ್ಟು ದಿನಾನ ಕನ್ನಡ ರಾಜ್ಯೋತ್ಸವ ಅಂತ ಭಾವಿಸಿ ನಮ್ಗೆ ಎಲ್ಲೆಲ್ಲಿ ಮಾತಾಡೋದಕ್ಕೆ ಸಾಧ್ಯನೋ ಅಲ್ಲೆಲ್ಲ ನಾವು ಕನ್ನಡವನ್ನ ಹಬ್ಬಣ ಅಂತ ಹೇಳ್ಬೋದು. ಯಾರ್ಯಾರಿಗೆ ಕನ್ನಡ ಕಲ್ಸೋದಕ್ಕೆ ಸಾಧ್ಯನೋ ಎಲ್ರಿಗೂ ಕನ್ನಡ ಕಲ್ಸೋಣ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ನಾನು ಹುಟ್ಟಿರೋದು ಕೊಡಗು ಗೊತ್ತೇ ಇದೆ. ಸೊ ಎಲ್ಲಿ ಹೋದ್ರೂ ಕನ್ನಡದ ಹುಡುಗಿ ಕನ್ನಡದ ಹುಡುಗಿ ಅಂತ ಹೇಳಬೇಕಾದ್ರೆ ಅದನ್ನು ಕೇಳಿಸ್ಕೊಳ್ಳುವಂಥ ಒಂದು ಹೆಮ್ಮೆ ಇದೆಯಲ್ಲ, ಅದು ಒಂದು ಬೇರೆ ಒಂದು ಲೆವೆಲಲ್ಲೇ ನಮ್ಮನ್ನು ಖುಷಿ ಪಡಿಸುತ್ತೆ ಅಂತ ಹೇಳ್ಬಹುದು.
ಕನ್ನಡ ರಾಜ್ಯೋತ್ಸವನ ಈ ಒಂದು ಯಲಹಂಕದಲ್ಲಿ ಮಾಡ್ತಿರೋದು ನಮ್ಮ ಸಂದೀಪಣ್ಣ. ಸಂದೀಪಣ್ಣ ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಅಣ್ಣವರ ಅಧ್ಯಕ್ಷತೆಯಲ್ಲಿ ನಡೀತೈತೆ. ಭಾರಿ ಖುಷಿ ಆಗುತ್ತೆ. ಇಷ್ಟೊಂದು ಕಲಾವಿದರನ್ನ ಒಟ್ಟಾಗಿ ಸೇರ್ಸೋಕೆ ಕಾರಣನೇ ಸಂದೀಪಣ್ಣ. ಇವತ್ತು ಅಣ್ಣನ ಎದುರುಗಡೆ ಇಷ್ಟೊಂದು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ನಡೀತದೆ ಅಂದರೆ ಅದು ನಮ್ಮೆಲ್ರಿಗೂ ಖುಷಿ ಆಗುತ್ತೆ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಎಲ್ಲೇ ಇರು ಹೇಗೆ ಇರು, ಕನ್ನಡಕ್ಕೋಸ್ಕರ ದುಡಿ, ಕನ್ನಡಕ್ಕೋಸ್ಕರ ಗೌರವಿಸು, ಕನ್ನಡನ ಉಳಿಸು ಅಂತ ನಾನು ಯಾವಾಗಲೂ ಕೇಳ್ಕೊತಾ ಇರ್ತೀನಿ. ಆಮೇಲೆ ಇನ್ನೊಂದೇನೆಂದರೆ ನಮ್ಮೆಲ್ರಿಗೂ ಗೊತ್ತೇ ಇದೆ, ಹೆತ್ತ ತಾಯಿ ಒಂದಾದರೆ ಕನ್ನಡ ತಾಯಿ ಇನ್ನೊಂದು ತಾಯಿ. ನಮ್ಮ ಎರಡು ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ತಾಯಿಗೆ ಎಲ್ಲೂ ನೋವಾಗಕ್ಕೆ ಬಿಡಬಾರ್ದು, ತಾಯಿಯ ಗೌರವಕ್ಕೆ ಧಕ್ಕೆ ಆಗಕ್ಕೆ ಬಿಡಬಾರ್ದು. ಹಂಗಾಗಿ ತಾಯಿಯ ಗೌರವ ಘನತೆನ ಎತ್ತಿಡಬೇಕು ಅಂತ ನಾನು ಕೇಳ್ಕೊತೀನಿ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ.